ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೋರವಾರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಮಾದರಿ. ತಾಲೂಕಿನ ಕೋರವಾರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರ ಸೇವಾ ಮನೋಭಾವ ಹಾಗೂ ಶಾಲೆಯ ಎಸ್ಡಿಎಂಸಿ ಸಮಿತಿ ಹಾಗೂ ಗ್ರಾಮಸ್ಥರ ಸಹಕಾರ ಹಾಗೂ ಎಸ್ಡಿಎಂಸಿ ಮತ್ತು ಗ್ರಾಮಸ್ಥರ ಸಹಕಾರ, ಮಕ್ಕಳಲ್ಲಿ ಕಲಿಯುವ ಹುಮ್ಮಸ್ಸು ಇಷ್ಟಿದ್ರೆ ಸಾಕು, ಯಾವುದೇ ಸರ್ಕಾರಿ ಶಾಲೆಯನ್ನು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಅಭಿವೃದ್ಧಿಪಡಿಸಬಹುದು. ಇದಕ್ಕೊಂದು ಉತ್ತಮ ಉದಾಹರಣೆ ಅಂದರೆ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಹಿರಿಯ ಮಾದರಿ ಉರ್ದು ಪ್ರಾಥಮಿಕ ಶಾಲೆ ಕೋರವಾರ ತಮ್ಮ ಮಕ್ಕಳನ್ನ ಉರ್ದು ವಿದ್ಯಾಭ್ಯಾಸಕ್ಕಾಗಿ ಈ ಶಾಲೆ ಸೇರಿಸಿದೆ. ಉತ್ತಮ ಶಾಲೆ ದಾಖಲಾತಿ ಸಂಖ್ಯೆ ಇದೆ ಅಂತ ತಿಳಿಸಿದರು. ಮಕ್ಕಳು, ಪೋಷಕರು ಮತ್ತು ಶಾಲೆ ಶಿಕ್ಷಕರ ನಡುವೆ ಸಾಮರಸ್ಯದ ಉತ್ತಮ ಸಂಬಂಧ ಶಾಲೆಯ ಬೆಳವಣಿಗೆಗೆ ಕಾರಣವಾಗಬಹುದು. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಹೇಳುವ ಬದಲಿಗೆ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಒಂದೊಂದಾಗಿ ಶಿಕ್ಷಣ ಇಲಾಖೆ ಮತ್ತು ಪಂಚಾಯತಿ ಸಹಕಾರ ಪಡೆದು ಮಾಡಲಾರಂಭಿಸಿದರು. ಶೌಚಾಲಯಕ್ಕೆ ಕಾರ್ಯಾತ್ಮಕ ಗೃಹ ನಳ ಸಂಪರ್ಕದ ಮೂಲಕ ನೀರಿನ ವ್ಯವಸ್ಥೆ ಮಾಡಿ ಶಾಲೆಯ ಚಿತ್ರಣವನ್ನೇ ಬದಲಾಯಿಸಲಾಯಿತು. ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರನ್ನ ಇದೀಗ ಇಡೀ ಗ್ರಾಮವೇ ಕೊಂಡಾಡ್ತಾ ಇದೆ ಅಂತ ಎಸ್ಡಿಎಂಸಿ ಅಯ್ಯೂಬ ತುರ್ಕನಗೇರಿ ಅವರು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಶಾಲೆಯಲ್ಲಿ ಮಾದರಿ ಪ್ರಾಥಮಿಕ ಶಾಲೆ, ಯಾಕಂದ್ರೆ ಮುಖ್ಯ ಶಿಕ್ಷಕ ಎನ್.ಕೆ. ಚೌಧರಿ ಅವರು ಹೇಳಿದ್ರು. ಎಸ್ಡಿಎಂಸಿ ಅಧ್ಯಕ್ಷ ಅಭಯ ತುರನ್ಕೇರಿ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಇರುವುದರಿಂದ ಉರ್ದು ಶಾಲೆ ಹೆಚ್ಚು ಅಭಿವೃದ್ಧಿ ಕಾಣಲು ಅವರ ಹಾಗೂ ಸರ್ವ ಸದಸ್ಯರ ಒಂದು ಪಾತ್ರ ಮೇಲೆ ಕಾಣ್ತದೆ ಅಂತ ಬೊಮ್ಮನಜೋಗಿ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಶಾಲಾ ಮುಖ್ಯ ಶಿಕ್ಷಕರು ಅಭಿನಂದಿಸಿದರು. ಉರ್ದು ಶಾಲೆ ಹೆಚ್ಚು ಪ್ರಗತಿ ಕಾಣಲು ಆ ಶಾಲೆಯ ಆದರ್ಶ ಶಿಕ್ಷಕ ಆನಂದ್ ಪಿ ಕುಂಡೋಜಿ ಪಾತ್ರ ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ತಿಳಿಸಿದರು. ಕೋರವಾರ ಗ್ರಾಮದ ಸರ್ಕಾರಿ ಉರ್ದು ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಪರವಾಗಿ ಪುಷ್ಟಿ ಕಾರ್ಯಕ್ರಮ, ಎಸ್ಡಿಎಂಸಿ ಸಮೀಕ್ಷೆ, ತಾಲೂಕು ಹಂತಕ್ಕೆ ಅರ್ಹತೆ ಪಡೆದ ಶಾಲೆಗಳಿಗೆ ಎಕ್ಸ್ಪೋಷರ್ ವಿಸಿಟ್ ಮಾಡುವ ಶಾಲೆಗಳಿಗೆ ಪ್ರೀತಿಯಿಂದ ಶಾಲೆಗೆ ಬರಮಾಡಿಕೊಂಡು ಶಾಲೆಯಲ್ಲಿ ಗಮನಿಸಿದ ಅಂಶಗಳು, ಶಾಲಾ ಭೌತಿಕ ಪರಿಸರ, ಶೈಕ್ಷಣಿಕ ಪ್ರಗತಿಯಲ್ಲಿ ಎಸ್ಡಿಎಂಸಿ ಪಾತ್ರ ಮೇಲು ಕಂಡು ಬಂತು ಅಂತ ಸರ್ವ ಸಮಿತಿಯು ಉತ್ತಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದೆ.
ಎಲ್ಲರೂ ಕೂಡ ಎಲ್ಲ ಕೆಲಸ ಮಾಡ್ತಾರೆ.
HM post ಖಾಲಿ ಐತೆ ಏನ್ರಿ?
ಖಾಲಿ ಅದ, ಖಾಲಿ ಅದ. ಇಂಡಿಕಾ ಸರ್ ಇದ್ರಿ ಮೊದಲ. ನಾನು.
ಮತ್ತು ವಿಶೇಷವಾಗಿ ಈ ಶಾಲೆ ಬಂದ ತಕ್ಷಣ ಕಾಂಪೌಂಡ್ ಗೇಟ್ ಇವು ನೋಡಿದ್ರೆ ಒಂದು ಸ್ವಲ್ಪ ನಮ್ಗೆ ಖುಷಿ ಅನ್ನಿಸ್ತು. ಆದರೂ ಇನ್ನೂ ಕೂಡ ನೋಡೋಣ, ಅದಕ್ಕೆ ನಮ್ಮ SDM sir ಎಲ್ಲರ ಸಹಕಾರ ಅಂತ ಹೇಳಿ ನನ್ನ ಪರಿಚಯ ತಮ್ಮೆಲ್ಲರಿಗೂ ಹೇಳ್ತೀನಿ.
ಹೆಸರು ಸೈಯದ ನಬಿ ಸಾಬ್ ಅಂತ ಹೇಳಿ. ನಾವು ಒಂದು 3 ತಿಂಗಳು ಆಗ್ತದೆ SDM ಮೆಂಬರಾಗಿ. ನಾವು ಸೆಂಟ್ರಿಂಗ್ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಶಾಲೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ನಮ್ಮ ಅಭಿಪ್ರಾಯ. ನಮ್ಮ ಸ್ನೇಹಿತ ಒಬ್ಬ ಪಂಚಾಯತಿ ಮೆಂಬರ್ ಅದಾರ, ಅದಕ್ಕೆ ನಾವು ಹೊಸದಾಗಿ ಮಾಡಿದಾರೆ, ಮಾಡ್ಕೊತ ಹೊಂಟೀವಿ. ಮತ್ತು ಮುಂದೆ ಏನಾರ ಜರ ಅನುದಾನದ ಏನಾರ ಬಂದ್ರೆ ಮಾಡ್ಬೇಕಂತ ಅಭಿಪ್ರಾಯ ಅದ.
ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಸಾಕು ಅಷ್ಟೇ. ಬರೀ ನಿಮ್ಮ ಹೆಸರು ಹೇಳ್ರಿ.
ಒಂದು ಸಂಗನಗೌಡ ಬಿರಾದಾರ
ಅಧ್ಯಕ್ಷ.
ಅಧ್ಯಕ್ಷ.
ಎಷ್ಟು ವರ್ಷ ಆಯ್ತು?
3 ವರ್ಷ ಆಯ್ತು ಸರ್.
3 ವರ್ಷ.
ವಿಶೇಷವಾಗಿ ಅಟೆಂಡೆನ್ಸ್ ಬಗ್ಗೆನೇ ನಾವು ಹೆಚ್ಚಿನ ಒತ್ತು ಕೊಡೋದ್ರಿಂದ ಮಕ್ಕಳು ಏನಪ್ಪಾ ಅಂದ್ರೆ ಪ್ರತಿ ದಿವಸ ಶಾಲೆಗೆ ಬರ್ತಾರೆ. ಒಂದು ನಾಲ್ಕೈದು ಅಷ್ಟೇ ನಮ್ಗೆ ಆಪ್ಷನ್ ಕಡಿಮೆ ಇರ್ತಾವೆ. ಹೀಗಾಗಿ ಶಾಲೆಯ ವಾತಾವರಣ ತುಂಬ ಚೆನ್ನಾಗಿ ಅನ್ನಿಸ್ತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರೂಪಾಯಿ ಹಿಂಗ್ರಿ ಎಷ್ಟು ಬೇಕಾದ ಬ್ಯಾಂಡ್ ಶರ್ಟ್ ಅಂತಂದ್ರೆ ಒಂದು 50,000 ಬೇಕಾದ್ರೆ ಕಾಕಾರ ಅಂತಂದ್ರೆ 40,000 ರೂಪಾಯಿ ಆಗಿಂದಾಗೆ ತಂದು ಕೊಟ್ಬಿಟ್ರಿ ಸರ್. ಹೋಗಿ ಬೆಂಗಳೂರಿಗೆ ಹೋಗಿ ಎಲ್ಲ ಮಟೀರಿಯಲ್ ತಂದು ಒಳ್ಳೆ ರೀತಿಯಾಗಿ ನಮ್ಮ KGS ಶಾಲೆಯಲ್ಲಿ, ಹೆಣ್ಮಕ್ಳ ಶಾಲೆಯಲ್ಲಿ ಒಂದು ಬ್ಯಾಂಡ್ ಸೆಟ್ ರೆಡಿ ಮಾಡಿರಿ ಅಂತಂದಾಗ ಅಲ್ಲಿ ನಾನು ಹೋಗಿ ಬೆಂಗಳೂರಿಗೆ ಹೋಗಿದ್ದೆ, ಎಲ್ಲ ಮಟೀರಿಯಲ್ ತಂದು ಮೊನ್ನೆ ನಡೆದಂಥ ಒಂದು ಜನವರಿ 26ನೇ ಕಾರ್ಯಕ್ರಮದಲ್ಲಿ ಒಂದು ಅದ್ದೂರಿಯಾಗಿ ನೆರವೇರಿಸಿ ಕೊಟ್ರಿ ಸರ್ ಅದು ಬ್ಯಾಂಡ್ ಸೆಟ್. ಮತ್ತು ಇನ್ನೂ ತಮ್ಮೆಲ್ಲರೂ ನಾವು ಇದೇ ಕ್ಲಾಸ್ನಲ್ಲಿ ಇದೀವಿ, ತಮ್ಮೆಲ್ಲ ಹಿರಿಯ ಶಿಕ್ಷಕರಿದ್ರಿ, ಮುಖ್ಯರು, ತಮ್ಮೆಲ್ಲ ಮಾರ್ಗದರ್ಶನ ಮೇರೆಗೆ ನಾವು ಕೂಡ ಸಾಗ್ತೀವಿ ಅನ್ನುವಂಥ ಮಾತನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅದು ಮಾಡಿದ್ವಿ ಸರ್, ಸಂಡಾಸ್ ಬಾತ್ರೂಮ್ ಮಾಡಿದ್ವಿ ಸರ್. ಏನಾದರೂ ಎಲ್ಲ ಪ್ರಯತ್ನ ಮಾಡಿ ನಾ ಸಾಲಿ ಮಾಡೋದು ಸರ್ ಒಳ್ಳೇದ್ರಿ ಸರ್. ನಮ್ಗೆ ಅದನ್ನು ಮಾಡಿದ್ವಿ ಸರ್.